ನಮಸ್ಕಾರ. ಇವತ್ತು ವಿಶೇಷ ಏನಪ್ಪ ಅಂದ್ರೆ, ಭಗವದ್ಗೀತೆಯ ಯಾವ ಅಧ್ಯಾಯವನ್ನು ನಾವು ಇಷ್ಟು ದಿನ ಎಲ್ಲ ಧ್ಯಾನ ಮಾಡಿದ್ವಿಯೋ ಅವತ್ತಿನ ಇವತ್ತಿಗೆ ಏನಾಗಿದೆ ಏನಿಲ್ಲ ಅಂತ ತಿಳ್ಕೊಳ್ಳೋಣ. ಭಗವದ್ಗೀತೆಯಲ್ಲಿ ಸಂಪೂರ್ಣವಾಗಿ ಜ್ಞಾನ ಇದೆ ಮತ್ತು ಅದರಲ್ಲಿ ವಿಶೇಷವಾಗಿ ಎಲ್ಲವಾದ ಜ್ಞಾನ ಇದೆ. ಅದರ ಬಗ್ಗೆ ನಾವು ತಿಳ್ಕೋಬೇಕು ಮತ್ತು ಅದರಲ್ಲಿರುವ ಜೀವನ ಚರಿತ್ರೆಯನ್ನು ಇನ್ನೊಬ್ಬರಿಗೆ ಕೇಳಬೇಕು. ಮತ್ತು ಭಗವದ್ಗೀತೆಯಲ್ಲಿ ಬರುವ ಅಂಶಗಳು ಯಾವ್ಯಾವಪ್ಪ ಅಂದರೆ, ಕೃಷ್ಣನ ಮತ್ತು ಸಂಜಯನ, ಅರ್ಜುನನ ಮತ್ತು ಇನ್ನೂ ಇತರರ ಕುರುಕ್ಷೇತ್ರ ಯುದ್ಧದಲ್ಲಿ ನಡೆದಿರುವ ಸಂಪೂರ್ಣ ಸೈನಿಕರ ಮತ್ತು ಇನ್ನಷ್ಟು ಜನಗಳ ಅದರಲ್ಲಿ ರಹಸ್ಯ ಇದೆ. ಅದಕ್ಕೆ ನಾವು ಭಗವದ್ಗೀತೆಯನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಸಿಕೊಡುತ್ತೇನೆ. ಭಗವದ್ಗೀತೆಯನ್ನು ಎಲ್ಲರಿಗೂ ಹೇಳುತ್ತೇನೆ. ಭಗವದ್ಗೀತೆ ಏನು ಅಂದರು, ಭಗವದ್ಗೀತೆಯಲ್ಲಿ ಏನಿತ್ತು, ಭಗವದ್ಗೀತೆಯನ್ನು ನಾವು ಯಾಕೆ ಓದಬೇಕು, ನಮ್ಮ ಜೀವನ ಹೇಗೆ ಚರಿತ್ರೆ ಆಗುತ್ತೆ ಅಂತ ನಾವು ತಿಳ್ಕೋಬೇಕು. ಮತ್ತು ಭಗವದ್ಗೀತೆಯನ್ನು ನಾವು ಸಂಪೂರ್ಣ ಜ್ಞಾನವನ್ನು ತಗೋಬೇಕು. ಮತ್ತು ಇನ್ನಷ್ಟರಲ್ಲಿ ಭಗವದ್ಗೀತೆ ಅಂದರೆ ಈ ಥರ, ಭಗವದ್ಗೀತೆ ಅಂದರೆ ಆ ಥರ. ನಾನಂತೂ ಭಗವದ್ಗೀತೆಯನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳೇಬೇಕು. ಆಮೇಲೆ ಇನ್ನಷ್ಟು ತಿಳುವಳಿಕೆ ನಮಗೆ ತಿಳುವಳಿಕೆ ಇದ್ದಷ್ಟು ಭಗವದ್ಗೀತೆಯಲ್ಲಿ ನಿಮಗೆ ತಿಳಿಸ್ಬೇಕು. ಅದರಲ್ಲಿ ಬರುವ ಶ್ಲೋಕಗಳನ್ನು ನಿಮಗೆ ಹೇಳಬೇಕು. ಆ ಶ್ಲೋಕವನ್ನು ನೀವು ತಿಳ್ಕೋಬೇಕು ಮತ್ತು ನಾನು ತಿಳ್ಕೋಬೇಕು. ಮತ್ತು ಅದರಲ್ಲಿ ಬರುವ ಶ್ಲೋಕಗಳು ಯಾವ್ಯಾವಪ್ಪ ಅಂದರೆ, ಹರೇ ಕೃಷ್ಣದು ಮತ್ತು ನಾವು ಯುದ್ಧದಲ್ಲಿ ಏನು ನಡೀತು, ಯುದ್ಧದಲ್ಲಿ ಏನಾಗಬೇಕಿತ್ತು, ಏನಾಯಿತು, ಮತ್ತು ಅದು ಭಗವದ್ಗೀತಾ ಪುಸ್ತಕವನ್ನು ಏಕೆ ನೇಮಕ ಮಾಡಿದ್ರು, ಬರೆದ್ರು, ಮತ್ತು ಕೃಷ್ಣ ಮತ್ತು ಅವನ ಹಿಂದೆ ಇರುವ ಸೈನ್ಯವನ್ನು ಯಾಕೆ ಹೀಗೆ ಆಯಿತು ಅಂತ ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಅದನ್ನು ನೀವು ಕರೆಕ್ಟಾಗಿ ತಿಳ್ಕೊಳ್ಳಿ. ಮತ್ತು ಭಗವದ್ಗೀತೆಯಲ್ಲಿ ಬರುವ ಮುಖ್ಯಾಂಶಗಳು ಏನಪ್ಪ ಅಂದರೆ, ಭಗವದ್ಗೀತೆ ಅನ್ನೋದೇ ಒಂದು ಭವ್ಯವಾದ ಶಕ್ತಿಶಾಲಿ ಇರುವ ಒಂದು ಸುದ್ದಿಯಾಗಿರುತ್ತೆ. ಭಗವದ್ಗೀತೆಯನ್ನು ನಾವು ಪೂಜಿಸಬೇಕು. ಭಗವದ್ಗೀತೆಯನ್ನು ನಾವು ತಿಳ್ಕೋಬೇಕು. ನಮ್ಮ ಜೀವನ ಚರಿತ್ರೆ ಮುಂದಿನ ದಿನಗಳಲ್ಲಿ ಹೇಗಿರುತ್ತೆ ಅಂತ ನಾವು ತಿಳ್ಕೋಬೇಕು. ಭಗವದ್ಗೀತೆ ಅನ್ನೋದು ಒಂದು ಸಂಪೂರ್ಣ ಪುಸ್ತಕ ಅಲ್ಲ, ಒಂದು ಆಳವಾದ ಪುಸ್ತಕ. ಅದೊಂದು ದೊಡ್ಡ ರಹಸ್ಯವಾದ ಒಂದು ಪುಟ ಆಗಿರುತ್ತೆ. ಭಗವದ್ಗೀತೆಯನ್ನು ನಾನು ನಿಮಗೆ ಒಂದೊಂದು ಆ ಭಗವದ್ಗೀತೆಯಲ್ಲಿರುವ ಒಂದೊಂದು ಶ್ಲೋಕ, ಒಂದೊಂದು ಪ್ರಸ್ತಾವನೆ, ಒಂದೊಂದು ಅಧ್ಯಾಯ ಎಲ್ಲವನ್ನು ನಿಮಗೆ ತಿಳಿಸ್ತೇನೆ. ಅದ್ರ ಬಗ್ಗೆ ನೀವು ನನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ನನ್ನ ವಿಡಿಯೋನ ಶೇರ್ ಮಾಡಿ. ನಿಮ್ಗೇನಾದ್ರು ಗೊತ್ತಾಗಿಲ್ಲ ಕಮೆಂಟ್ ಮಾಡಿ. ಮತ್ತು ಇನ್ನೂ ತಿಳ್ಕೊಬೇಕಂದ್ರೆ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನನ್ನ ವಿಡಿಯೋನ ಅಪ್ಡೇಟ್ ಆದರೆ ನಿಮ್ಗೆ ಇಮಿಡಿಯೇಟ್ಲಿ ಬರುತ್ತೆ. ಮತ್ತು ಭಗವದ್ಗೀತೆಯನ್ನು ನಾನು ಮುಗಿಸೋ ಮುಂಚೆನೂ ಯಾವ ಥರ ಹೇಳ್ಬೇಕು, ಮುಂಚೆನೂ ಬರ್ಲಾರ ಮುಂಚೆ ಯಾವ ಥರ ಅನ್ಬೇಕಂತ ಹೇಳ್ತೀನಿ. ಮತ್ತು ನನ್ನ ಸಬ್ಸ್ಕ್ರೈಬ್ಸ್ನ ನನ್ನ ಮನೆಯವರು, ಫ್ಯಾಮಿಲಿಯವರು ಅಂತ ನಾನು ಭಾವಿಸ್ತೀನಿ. ಮತ್ತು ಅದರಲ್ಲಿ ಬರುವ ಎಲ್ಲ ಅಂಶಗಳನ್ನು ನಿಮಗೆ ತಿಳಿಸ್ತೀನಿ. ಇದರಲ್ಲಿ ಯಾರಿಗೂ ಏನು ಅನ್ಯಾಯವಾಗಿ ಇರುವ ಪದಗಳನ್ನು ಯಾವಾಗೂ ಬಳಸಬೇಡಿ. ನಿಮಗೆ ತಿಳಿಸಿದ್ದರೆ ಕಮೆಂಟ್ ಮಾಡಿ. ಮತ್ತು ಭಗವದ್ಗೀತೆಯ ಬಗ್ಗೆ ಅನ್ಯಾಯವಾಗಿ ಮಾತಾಡೋಕೆ ಹೋಗಬೇಡಿ. ಬಾಯ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್.